ನಮಸ್ಕಾರ, ನಾನು ಲೀಲಾ ಮಣ್ಣಾಲ. ಇದೀಗ ನಾವು ಆಲಮಟ್ಟಿ ಅಣೆಕಟ್ಟಿನ ಸಮೀಪ ಇರುವ ಲವಕುಶ ಉದ್ಯಾನವನದಲ್ಲಿ ಇದ್ದೇವೆ. ಇಲ್ಲಿ ನೋಡಿ, ಸೀತಾಮಾತೆ ತನ್ನ ಮಕ್ಕಳಾದ ಲವಕುಶರೊಂದಿಗೆ. ಈ ಉದ್ಯಾನ ತುಂಬ ಚಂದ ಇದೆ, ಮಕ್ಕಳಿಗಂತೂ ಬಹಳ ಇಷ್ಟ ಆಗ್ಬೋದು. ಹಾಗೆ ಇಲ್ಲಿರುವ ಮೂರ್ತಿಗಳು ನಮಗೊಂದು ಕಥೆಯನ್ನೇ ಹೇಳ್ಬಿಡ್ತವೆ. ಶ್ರೀರಾಮಚಂದ್ರನು ಸೀತಾ ಪರಿತ್ಯಾಗ ಮಾಡಿದ ನಂತರ ಆಕೆ ವಾಲ್ಮೀಕಿಯ ಆಶ್ರಮದಲ್ಲಿ ಲವಕುಶರಿಗೆ ಜನ್ಮ ನೀಡುತ್ತಾಳೆ. ಎಲ್ಲ ವಿದ್ಯಾಭ್ಯಾಸವನ್ನು ವಾಲ್ಮೀಕಿ ಮುನಿಗಳಿಂದಲೇ ಕಲಿಯುವ ಈ ಲವಕುಶರು ತುಂಬ ಜಾಣರಾಗಿ ಬೆಳೆಯುತ್ತಾರೆ. ನೋಡಿ, ಶಸ್ತ್ರಾಭ್ಯಾಸ ಕೂಡ ವಾಲ್ಮೀಕಿ ಮುನಿಗಳಿಂದಲೇ ಮಕ್ಕಳಿಗೆ ಆಗ್ತಾ ಇದೆ. ಮುಂದೆ ಶ್ರೀರಾಮಚಂದ್ರ ಅಶ್ವಮೇಧ ಯಾಗ ಮಾಡಿ ಕುದುರೆಯನ್ನು ಕಳಿಸಿದಾಗ ಆ ಕುದುರೆಯನ್ನು, ಅಶ್ವವನ್ನು ಲವಕುಶರು ಕಟ್ಟಿ ಹಾಕುತ್ತಾರೆ. ಆ ಕಾರಣಕ್ಕಾಗಿ ಶ್ರೀರಾಮಚಂದ್ರ ಮತ್ತು ಲವಕುಶರ ಮಧ್ಯ ಯುದ್ಧ ನಡೆಯುತ್ತದೆ ಎಂಬ ಕಥೆಯನ್ನು ಕೂಡ ನಾವು ಕೇಳಿದ್ದೇವೆ. ಆ ಕಥೆಗೆ ಸಂಬಂಧಪಟ್ಟ ಹಾಗೆ ಇಲ್ಲಿ ಮೂರ್ತಿಗಳನ್ನು ನಾವು ಕಾಣಬಹುದು. ಬಿಲ್ಲನ್ನು ಎದೆಗೇರಿಸಿ ಬಾಣ ಹೂಡುತ್ತಿರುವ ಮಕ್ಕಳು, ಪಾಪ ಅವರಿಗೇನು ಗೊತ್ತು ಶ್ರೀರಾಮಚಂದ್ರನೇ ತಮ್ಮ ತಂದೆಯೆಂದು. ಅಲ್ಲಿಯೇ ಇದೆ ಅವರು ಕಟ್ಟಿ ಹಾಕಿದ ಅಶ್ವ. ಶ್ರೀರಾಮಚಂದ್ರನೊಂದಿಗೆ ಯುದ್ಧದಲ್ಲಿ ಸೇರಿದ ವಾನರ ಸೈನ್ಯವನ್ನು ಮುಂದೆ ನೋಡಲಿದ್ದೀರಿ. ನೋಡ್ತಾ ನೋಡ್ತಾ ನಡೆಯುತ್ತಿದ್ದರೆ ಸಮಯ ಸರಿಯುವುದೇ ಗೊತ್ತಾಗುವುದಿಲ್ಲ. ನೋಡಿ, ದೂರದಲ್ಲಿ ಕೃಷ್ಣಾ ನದಿಯು ಕೂಡ ನಮ್ಮ ಕಣ್ಣಿಗೆ ಕಾಣ್ತಾ ಇದೆ. ಆತ್ಮೀಯ ವೀಕ್ಷಕರೇ, ನಿಮಗಂತೂ ರಾಮಾಯಣ ಕತೆ ಗೊತ್ತೇ ಇರುತ್ತದೆ. ಲವಕುಶರ ಕತೆ ನಿಮ್ಮ ಮಕ್ಕಳಿಗೂ ಹೇಳಿ ನಂತರ ಅವರನ್ನು ಇಲ್ಲಿಗೆ ಕರ್ಕೊಂಡು ಬಂದರೆ ತುಂಬ ಸಂತೋಷ ಪಡ್ಬೋದು ಅಲ್ವಾ? ನೋಡಿ, ಶ್ರೀರಾಮನ ವಿಗ್ರಹವಂತೂ ಬಹಳ ಎತ್ತರಕ್ಕೆ ಇದೆ. ಇಲ್ಲಿ ವಿಗ್ರಹಗಳ ಮೂಲಕವೇ ಲವಕುಶರ ಕಥೆಯನ್ನು ಹೇಳಿದ ಪರಿಯಂತೂ ಚೆನ್ನಾಗಿದೆ. ಉದ್ಯಾನವನವೊಂದು ದೇಶದ ಸಂಸ್ಕೃತಿಯನ್ನು ಸಾರುವ ಕೆಲಸವನ್ನು ಈ ರೀತಿ ಮಾಡಬಹುದಾಗಿದೆ ಎಂಬುದು ನಮಗಿಲ್ಲಿ ತಿಳಿದು ಬರುತ್ತದೆ ನೋಡಿ. ಹಾಗೆ ನೋಡ್ತಾ ಮುಂದೆ ಹೋಗೋಣ ಅಲ್ವಾ? ಸ್ವಲ್ಪ ಬಿಸಿಲು ಜಾಸ್ತಿ ಇದೆ, ಆದರೂ ನೋಡಿ ಇಲ್ಲಿ ಕಪಿ ಸೈನ್ಯ, ಪ್ರತಿಯೊಂದು ಮೂರ್ತಿಯ ಹಾವಭಾವ ಕೂಡ ಬೇರೆ ಬೇರೆ ಇದೆ.
ಈ ಉದ್ಯಾನವನದಲ್ಲಿ ಧ್ವನಿ ಬೆಳಕಿನ ವ್ಯವಸ್ಥೆ ಕೂಡ ಇದೆ ಅಂತ ಗೊತ್ತಾಯಿತು. ಆದರೆ ನಾವು ಹೋಗಿರೋದು ಹಗಲು ಹೊತ್ತಲ್ಲಿ, ಹಾಗಾಗಿ ನಾವದನ್ನು ಕೇಳಲಿಲ್ಲ. ದೂರದಲ್ಲಿ ಕಂಡು ಬರುವ ಕೃಷ್ಣಾ ನದಿ. ಹಾಗೆ ಈ ಕಡೆ ಬಂದರೆ ನೋಡಿ, ಕೃತಕವಾಗಿ ರಚಿಸಲಾದ ಒಂದು ಗುಹೆ ಇದೆ. ಇಲ್ಲಿ ರಾಮಾಯಣಕ್ಕೆ ಸಂಬಂಧಪಟ್ಟಂತೆ ಭಿತ್ತಿ ಚಿತ್ರಗಳು ಇವೆ. ಇವನ್ನು ಕೂಡ ನೋಡಿಕೊಂಡು ನಾವು ಈಚೆ ಬಂದೆವು. ಅಂತೂ ಸ್ವಲ್ಪ ಹೊತ್ತು ಆರಾಮವಾಗಿ ಈ ಲವಕುಶ ಉದ್ಯಾನವನದಲ್ಲಿ ವಿಹರಿಸುವುದಕ್ಕೆ ಯಾವ ಅಡ್ಡಿಯೂ ಇಲ್ಲ. ನಿಮಗೂ ಇಷ್ಟವಾಯಿತಾ? ಉತ್ತರ ಕರ್ನಾಟಕದ ವಿಜಯಪುರದಲ್ಲಿರುವ ಆಲಮಟ್ಟಿ ಅಣೆಕಟ್ಟು ಸ್ವಲ್ಪ ಮಟ್ಟಿಗೆ ಬಾಗಲಕೋಟೆಯಲ್ಲೂ ಸೇರುತ್ತಂತೆ. ಹಾಗೆ ನೀವು ಇಲ್ಲಿಗೆ ಬಂದರೆ ಅಣೆಕಟ್ಟು ಮತ್ತು ಇನ್ನಿತರ ಉದ್ಯಾನವನಗಳನ್ನು ಕೂಡ ನೋಡ್ಬೋದು. ತುಂಬಿ ಹರಿಯುವ ಕೃಷ್ಣಾ ನದಿಯನ್ನಂತೂ ಎಷ್ಟು ನೋಡಿದರೂ ಸಾಕೆನಿಸುವುದೇ ಇಲ್ಲ. ಮುಂದಿನ ವಿಡಿಯೋದಲ್ಲಿ ನೀವು ಆಲಮಟ್ಟಿ ಅಣೆಕಟ್ಟು ಮತ್ತು ಕೃಷ್ಣಾ ನದಿ ಮುಂತಾದವುಗಳನ್ನು ನೋಡಲಿದ್ದೀರಿ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. Thank you.